ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Punyaloka YouTube channel. ಯಾರೆಲ್ಲ ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಬಟನ್ ಇರುತ್ತೆ, ಕ್ಲಿಕ್ ಮಾಡಿ. ನಾನ್ ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಏನಪ್ಪಾ ಇದು ಬರೀ ರೋಡೇ ತೋರಿಸಿದೀನಿ ಅಂತ ಅನ್ಕೊಂಡ್ರ? ನಾ ಹೋಗ್ತಿರೋದು ಬಂದ್ಬಿಟ್ಟು ನೆಲದ ಸಿರಿ ರೆಸಾರ್ಟ್ಗೆ. ರೆಸಾರ್ಟ್ ಹೆಸರೇ ಎಷ್ಟು ಚೆನ್ನಾಗಿದೆ ಅಂದ್ರೆ ನೆಲದ ಸಿರಿ. ಇದಿರೋದೆಲ್ಲಪ್ಪ ಅಂದ್ರೆ Magadi main road, near Tavarekere, Bangalore. ನಾವು ಚಿಕ್ಕ ಮಕ್ಳಿದ್ದಾಗ ಬೇಸಿಗೆ ರಜಾ ಬಂತು ಅಂದ್ರೆ ಸಾಕು, ಅಜ್ಜಿ ತಾತ ಮನೆಗೆ ಓಡೋಗ್ತಿದ್ವಿ. ನಮ್ ಕಾಲದಲ್ಲೆಲ್ಲ ಈ ತರ ರೆಸಾರ್ಟ್ ಎಲ್ಲ ಇರ್ಲಿಲ್ಲ ಬಿಡಿ. ಅಪ್ಪ ಅಮ್ಮ ಎಲ್ಲ ಭಯ ಪಡ್ಕೊಂಡು ಆಚೆ ನಮ್ಮನ್ನ ಎಲ್ಲೂ ಕಳಿಸ್ತಿರ್ಲಿಲ್ಲ. ಸೊ ಇವಾಗೆಲ್ಲ ಆತರ ಎಲ್ಲ ಏನೂ ಇಲ್ಲ. ಒನ್ ಡೇ ರೆಸಾರ್ಟ್ಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ನೋಡಿ, ಇವ್ರಿಬ್ರಿದಾರಲ್ಲ, ಈ ಮಕ್ಳಿಗೋಸ್ಕರ ನಾವು ಪ್ಲಾನ್ ಮಾಡ್ಕೊಂಡು ನಾವು ಸ್ವಲ್ಪ ಎಂಜಾಯ್ ಮಾಡೋಣ ಅಂತ ನೆಲದ ಸಿರಿ ರೆಸಾರ್ಟ್ಗೆ ಬಂದ್ವಿ. ನನ್ನ ಅತ್ತಿಗೆ ಈ ರೆಸಾರ್ಟ್ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಈ ರೆಸಾರ್ಟ್ ಚೆನ್ನಾಗಿದೆ, ಹೋಗೋಣ ಬನ್ನಿ ಅಂತ ಎಲ್ಲಾ ಪ್ಯಾಕೇಜ್ ಬಗ್ಗೆನೂ ಎಕ್ಸ್ಪ್ಲೇನ್ ಮಾಡಿದ್ರು. ಆಕ್ಚುಲಿ ಒಳ್ಳೆ ಗುಡ್ ಪ್ಯಾಕೇಜ್ ಅಲ್ಲಿ ನಮ್ಗೆ ಸಿಕ್ತು ಅಂತಾನೆ ಹೇಳ್ಬೋದು. ಬಟ್ because ನಾವು ಸ್ಟೇ ಆಗಕ್ ಬಂದಿರ್ಲಿಲ್ಲ, ಬರೀ ಒನ್ ಡೇ ಔಟಿಂಗ್ ಅಷ್ಟೇ ಬಂದಿದ್ದು. ನಾವು ಸೆಲೆಕ್ಟ್ ಮಾಡಿದ್ದು ಡೇ ಔಟ್ ಪ್ಯಾಕೇಜ್ ಟೂ ಅಂದ್ಬಿಟ್ಟು. ಒಬ್ಬರಿಗೆ ಇಲ್ಲಿ ಸಾವಿರದ ಇನ್ನೂರು ರೂಪಾಯಿ ಬೀಳುತ್ತೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೋದ್ರೆ ಸಂಜೆ ಐದುವರೆ ಅಷ್ಟೆಲ್ಲ ಮುಗ್ದೋಗ್ಬಿಡುತ್ತೆ. ನೀವೇನಾದ್ರೂ ಈ ರೆಸಾರ್ಟ್ಗೆ ಹೋಗ್ಬೇಕು ಅಂತ ಏನಾದ್ರು ಪ್ಲಾನ್ ಮಾಡಿದ್ರೆ ನಂಬರ್ ಗೂಗಲ್ ಇಂದಾನು ಸಿಗುತ್ತೆ. ವಿಡಿಯೋ ಮೇಲೂ ನಾನು ಮೆನ್ಷನ್ ಮಾಡಿದೀನಿ. ನಾವು ಮೊದಲೇ ಆನ್ಲೈನ್ ಅಲ್ಲಿ ನಾಲ್ಕು ಜನ ಬರ್ತೀವಿ ಅಂದ್ಬಿಟ್ಟು ಒಂದ್ ಸಾವಿರ ಅಡ್ವಾನ್ಸ್ ಕೂಡ ಮಾಡಿದ್ವಿ. ಇವರು ಮಕ್ಳಿಗೆಲ್ಲ ಯಾವ ತರ ಚಾರ್ಜ್ ಮಾಡ್ತಾ ಇದಾರೆ ಅಂದ್ರೆ, ಒಂದ್ ವರ್ಷದಿಂದ ಐದು ವರ್ಷದವರೆಗೂ ಇರೋರ್ಗೆ ಮಾತ್ರ ನೀವು ಏನು ಕಟ್ಟಬೇಕಾಗಿಲ್ಲ. ಅದೇ ಐದು ವರ್ಷದಿಂದ ಹತ್ತು ವರ್ಷ ಇದೆ ಅಂತ ಅಂದ್ರೆ ಅವ್ರಿಗೆ ನೀವು ಅರ್ಧ ಪರ್ಸೆಂಟ್ ಕಟ್ಬೇಕಾಗತ್ತೆ. ಹತ್ತು ವರ್ಷ ಆಗಿರೋ ಮಕ್ಳಿಗೆಲ್ಲ ನೀವು ಎಷ್ಟು ಪೇ ಮಾಡ್ಬೇಕಾಗತ್ತೆ ಅಂದ್ರೆ, ನೀವ್ ಯಾವ ಪ್ಯಾಕೇಜ್ ಸೆಲೆಕ್ಟ್ ಮಾಡಿದಿರಾ ಅನ್ನೋದ್ ಮೇಲೆ ಡಿಪೆಂಡ್ ಆಗಿ ನೀವು ಫುಲ್ ಅಮೌಂಟ್ ಪೇ ಮಾಡ್ಬೇಕಾಗತ್ತೆ. ನೆಲದ ಸಿರಿ ಆಫೀಸ್ ಅಲ್ಲಿ ನಿಮ್ಗೆ ಒಂದು ಫಾರ್ಮ್ ಕೊಡ್ತಾರೆ. ಆ ಫಾರ್ಮ್ ಅಲ್ಲಿ ನೀವೇನೆಲ್ಲ ಫಿಲ್ ಮಾಡ್ಬೇಕು ಅಂದ್ರೆ, ನಿಮ್ಮ ಹೆಸರು, address, email I D, signature ಇದೆಲ್ಲ ಕೊಟ್ಟಾದ್ಮೇಲೆ ನೀವು ಸ್ವಲ್ಪ ಅಮೌಂಟ್ ಏನ್ ಪೆಂಡಿಂಗ್ ಇರುತ್ತೋ ಅದನ್ನ ಪೇ ಮಾಡ್ಬೇಕಾಗತ್ತೆ. ಪೇ ಮಾಡಿದ್ಮೇಲೆ ನಿಮ್ಗೆ ಈ ತರ ಕೂಪನ್ ಕೊಡ್ತಾರೆ ನೋಡಿ. ಈ ಕೂಪನ್ ಅಲ್ಲಿ ಟೆನ್ ಸರ್ಕಲ್ಸ್ ಇರುತ್ತೆ. ನಿಮ್ ಪ್ಯಾಕೇಜ್ ಪ್ರಕಾರ ಯಾವ್ದೆಲ್ಲ ಗೇಮ್ಸ್ ಇರುತ್ತೋ ಅದನ್ನೆಲ್ಲ ನೀವು ಆಲ್ಮೋಸ್ಟ್ ಕಂಪ್ಲೀಟ್ ಮಾಡಕ್ಕೆ ಟ್ರೈ ಮಾಡಿ. ನನ್ನ ಅಣ್ಣನ ಮಗಳು ನೋಡ್ತಿದ್ದಾಳೆ, ಅವಳು ಕೊಟ್ಟಿದ್ವಲ್ಲ ಕೂಪನ್ನು ಅಂತ. ಒಂದು ವರ್ಷದಿಂದ ಐದು ವರ್ಷದ ಮಕ್ಕಳಿಗೆ ಕೂಪನ್ಸ್ ಕೊಡಲ್ಲ. ಲಗೇಜ್ ಇಟ್ಕೊಳ್ಳೋಕೆ ಅಂತ ಇಲ್ಲಿ ಕಬೋರ್ಡ್ ಕೊಡ್ತಾರೆ. ನೀವು ಹಂಡ್ರೆಡ್ ರುಪೀಸ್ ಪೇ ಮಾಡ್ಬೇಕಾಗತ್ತೆ. ಆಮೇಲೆ ನೀವು ಲಗೇಜ್ ತಗೊಂಡ್ಮೇಲೆ ನಿಮ್ಗೆ ಹಂಡ್ರೆಡ್ ರುಪೀಸ್ ರಿಟರ್ನ್ ಕೊಡ್ತಾರೆ. ನಮ್ ಪ್ಯಾಕೇಜ್ ಪ್ರಕಾರ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನದ ಊಟ, ಸಂಜೆ ಟೀ ಮತ್ತೆ ಕಾಫಿ ಸ್ನಾಕ್ಸ್ ಇರುತ್ತೆ. ನಿಮ್ಗೆ ಏನ್ ಇಷ್ಟನೋ ಆ ಫುಡ್ ನೀವು ಎಷ್ಟು ಸಲ ಆದ್ರೂ ಹಾಕೊಂಡ್ ತಿನ್ಬೋದು. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಒಂದ್ ರೌಂಡ್ ಹಾಕೋಣ ಅಂತ ಬಂದಾಗ ಇಲ್ಲಿ ಹಳೆ ಕಾಲದ ವಸ್ತು ಎಲ್ಲ ಕಲೆಕ್ಟ್ ಮಾಡಿದ್ದಾರೆ ನೋಡಿ.
ಕೋಗಿಲೆ ಹಾಡು ಚಂದಾನ, ಕೊಂಬೆಯ ಸಿರಿ ಚಂದಾನ, ಹುಣ್ಣಿಮೆ ತೋಟ ಚಂದಾನ, ಬೆಳಕಿನ ಗರಿ
ನಾನ್ ಯೋಚನೆ ಮಾಡ್ತಾ ಇದ್ದೆ, ಇದಕ್ಕೆ ಯಾಕಪ್ಪ ನೆಲದ ಸಿರಿ ರೆಸಾರ್ಟ್ ಅಂತ ಇಟ್ಟಿದ್ದಾರೆ ಅಂತ. ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು, ಇಲ್ಲಿ ಪ್ರತಿಯೊಂದನ್ನು ಹಳ್ಳಿ ವಾತಾವರಣ ಸಿಗ್ಲಿ ಅಂತ ಈ ತರ ಎಲ್ಲ ಮಾಡಿಟ್ಟಿದ್ದಾರೆ ನೋಡಿ. ಒಂದೊಂದು ನೋಡಕ್ಕೆ ಎಷ್ಟು ಅದ್ಭುತವಾಗಿ ಕಾಣ್ತಿದೆ ಅಂದ್ರೆ ತುಂಬಾ ಚೆನ್ನಾಗ್ ಕಾಣ್ತಿತ್ತು. ನಾನಂತೂ ಫುಲ್ ಒಂದ್ ರೌಂಡ್ ಹೊಡ್ಕೊಂಡ್ ಬಂದೆ. ನೀವು ಕೂಡ ಕಣ್ ತುಂಬಾ ನೋಡ್ಕೊಳ್ಳಿ. ಈ ರೆಸಾರ್ಟ್ಗೆ ನಾನು ಫಸ್ಟ್ ಟೈಮ್ ಬಂದಿರೋದು. ನೋಡಿದ ತಕ್ಷಣ ಪ್ಲೇಸ್ ತುಂಬಾ ಇಷ್ಟ ಆಯ್ತು ನನ್ಗೆ. ನಿಮ್ಗೂ ಇಷ್ಟ ಆದ್ರೆ ಒಂದ್ಸಲಿ ನೀವು ಹೋಗ್ಬಿಟ್ ಬನ್ನಿ. ನನ್ನ ಅತ್ತಿಗೆ ಮತ್ತೆ ಅವ್ರ ಫ್ರೆಂಡ್ಸ್ ಎಲ್ಲ ಫೋಟೋ ತಗೊಂತಾ ಇದ್ರು. ಅಂದ್ರೆ ಇಲ್ಲಿ ಪ್ಲೇಸ್ ತುಂಬಾ ಚೆನ್ನಾಗಿದೆ. ನೀವು ಇಲ್ಲಿ ಫೋಟೋ ಶೂಟ್ ಕೂಡ ಮಾಡಿಸ್ಕೊಬಹುದು, ಬರ್ಡೇ ಪಾರ್ಟೀಸ್ ಕೂಡ ಮಾಡ್ಕೊಬಹುದು. ಅಷ್ಟು ಚೆನ್ನಾಗಿದೆ ಇಲ್ಲಿ ಜಾಗ. ನಾವು ಫೋಟೋಸು ವಿಡಿಯೋಸು ತಗೊಂತ ನಾವು ಗೇಮ್ ಆಡೋದೇ ಮರ್ತು ಬಿಟ್ಟಿದೀವಿ. ಸೊ ಫೈನಲಿ ಗೇಮ್ ಆಡೋಣ ಅಂತ ಇವಾಗ ಹೋಗ್ತಾ ಇದೀವಿ. ನನ್ನ ಅತ್ತಿಗೆ ಇಷ್ಟು ಚೆನ್ನಾಗಿ ಗುರಿ ಇಟ್ಟಿ ಸಖತ್ತಾಗಿ ಶೂಟ್ ಮಾಡಿದ್ರು ನೋಡಿ. ನಾನ್ ಶೂಟ್ ಮಾಡ್ದೆ ಅಂತ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಚಿಕ್ಕ ಮಕ್ಳಿಗೆಲ್ಲ ಇಲ್ಲಿ ಆಟ ಆಡಕ್ಕೆ ಒಂದು ಒಳ್ಳೆ ಪ್ಲೇಸ್ ಅಂತಾನೆ ಹೇಳ್ಬೋದು. ಇಲ್ಲಿ ನೀವೇನು ಪೇ ಮಾಡಂಗಿಲ್ಲ, ಇದೆಲ್ಲ ಫ್ರೀನೇ ಇರುತ್ತೆ. ನೆಕ್ಸ್ಟ್ ನಾವು ರೋಪ್ ಆಕ್ಟಿವಿಟೀಸ್ ಆಡೋಣ ಅಂದ್ಬಿಟ್ಟು ಇಲ್ಲಿ ಬೆಲ್ಟ್ ಹಾಕಿಸ್ಕೊಂತಾ ಇದ್ವಿ, because safety ತುಂಬಾ ಇಂಪಾರ್ಟೆಂಟ್. ನೋಡಕ್ಕೆ ಎಲ್ಲ ಗೇಮ್ ಆಡ್ಬೇಡ ಬಿಡು ಅಂತ ಅನ್ಸುತ್ತೆ, ಅಲ್ಲಿ ಮೇಲ್ ಹೋದ್ಮೇಲೆ ಗೊತ್ತಾಗತ್ತೆ. ಆ ಡಿಸ್ಟೆನ್ಸ್ ನೋಡ್ಬಿಟ್ಟು ಕಾಲು ಕೈಯೆಲ್ಲ ನಡಗ್ತಾ ಇರುತ್ತೆ, ತುಂಬಾ ಭಯ ಆಗತ್ತೆ. ಅಂಡ್ ಜಿಪ್ ಲೈನ್ ಅಂತೂ ಸೂಪರ್ ಆಗಿ ಇಷ್ಟ ಆಯ್ತು ನನ್ಗಂತೂ. ನಾನು ಒಂದ್ಸಲಿ ಅಲ್ಲ ಅಂತ ಎರಡ್ ಸಲಿ ಆಡ್ಬಿಟ್ಟು ನಾಲ್ಕು ಕೂಪನ್ ಡಮಾರ್. ಬೋಟಿಂಗ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಊಟ ಮಾಡೋಣ ಅಂತ ಬಂದ್ರೆ ವಾವ್, ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ಇತ್ತು ವೆಜ್ ಅಲ್ಲಿ ನಾನ್ ವೆಜ್ ಅಲ್ಲಿ. ಸಖತ್ತಾಗಿ ತಿಂದೆ ನಾನಂತೂ, ಯಾಕಂದ್ರೆ ರೋಪ್ ಆಕ್ಟಿವಿಟೀಸ್ ಎಲ್ಲ ಆಡಿ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಏ ಒಂದ್ ಪ್ಲೇಟ್ ಅಲ್ಲ ಅಂತ ಎರಡೆರಡ್ ಪ್ಲೇಟ್ ಎಲ್ಲ ಚೆನ್ನಾಗ್ ತಿಂದಾಕ್ಬಿಟ್ವಿ ನಾವಂತೂ. ರೈನ್ ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ಸ್ವಿಮ್ಮಿಂಗ್ ಆಡೋಣ ಅಂತ ಬಂದ್ರೆ ನಮ್ ಪಾಪು ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ಲು. ಸ್ವಿಮ್ಮಿಂಗ್ ಪೂಲಿಂದ ಆಚೆ ಬರಕ್ಕೆ ರೆಡಿನೇ ಇಲ್ಲ. ನನಗಂತೂ ಅವಳನ್ನ ನೋಡಿ ತುಂಬಾನೇ ಖುಷಿ ಆಗ್ತಿತ್ತು, ಇಷ್ಟು ಎಂಜಾಯ್ ಮಾಡ್ತಿದ್ದಾಳ ಅಂತ. ರಂಜಿತಾ ಅವ್ರ ಮಗ ಅಂತೂ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಇಳಿಯಕ್ಕೆ ತುಂಬಾ ಭಯ ಪಡ್ಕೊಂತ ಇದ್ದ. ಫೈನಲಿ ಹಂಗೋ ಹಿಂಗೋ ನೈಸ್ ಮಾಡಿ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಇಳಿಸ್ಬಿಟ್ರು. ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಟೈಮ್ ಎಷ್ಟೊತ್ತಾಯ್ತು ಅಂತ ಗೊತ್ತೇ ಆಗ್ಲಿಲ್ಲ. ನೋಡಿದ್ರೆ ಟೀ ಸ್ನಾಕ್ಸ್ ಟೈಮ್ ಬಂತು, ಅಂದ್ರೆ ಆಲ್ಮೋಸ್ಟ್ ನಾಲ್ಕೂವರೆ ಆಗಿತ್ತು. ಟೀ ಕಾಫಿ ಎಲ್ಲ ಕುಡ್ಕೊಂಡು ಬಜ್ಜಿ ಬೋಂಡ ಎಲ್ಲ ತಿನ್ಕೊಂಡು ಸ್ವಲ್ಪ ಅಲ್ಲ ಜಾಸ್ತಿ ಹೊತ್ತೇ ಟೈಮ್ ಪಾಸ್ ಮಾಡ್ಕೊಂಡು ಅಲ್ಲೇ ಸ್ವಲ್ಪ ಕಾಲ ಕಳೆದ್ವಿ. ಈ ಜಾಗ ನಂಗೆ ತುಂಬಾನೇ ಇಷ್ಟ ಆಯ್ತು ಅಂಡ್ ಮಕ್ಳು ಎಂಜಾಯ್ ಕೂಡ ಮಾಡಿದ್ರು. ಮಕ್ಳಿಗೆ ಬಾಯ್ ಮಾಡ್ರು ಅಂದ್ರೆ ಏನಂದ್ರು ಅಂತ ಕೇಳಿ.
ಕ್ಯಾಮ್ರಾ.
ಬಾಯ್ ಕ್ಯಾಮ್ರಾ ಅಂತೆ. ಇವರು ರಂಜಿತಾ ಅಂತ, ಇವರು ನಮ್ಮ ಅತ್ತಿಗೆ ಯಮುನಾ ಅಂಡ್ ರಂಜಿತಾ ಅವ್ರ ತಂಗಿ ಜೀವಿತಾ. ಸೊ ಫೈನಲಿ ಚೆಕ್ಔಟ್ ಆಗೋ ಟೈಮ್ ಬಂತು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದೇ ಒಂದು ಲೈಕು ಕಮೆಂಟು ಶೇರ್ ಮಾಡಿದ್ರೆ ನಂಗೂ ತುಂಬಾ ಖುಷಿ ಆಗುತ್ತೆ. Take care, bye.